ಪಾಸಿಟಿವ್ ಪೇರೆಂಟಿಂಗ್ ಹೇಗೆ ನಡೆಸಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಮುಂದಿನ ವಿಚಾರವನ್ನು ತಿಳ್ಕೊಳ್ತಾ ಹೋಗೋದಾದ್ರೆ, ನಾವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದು ಪೇರೆಂಟಿಂಗ್ ಅಥವಾ ಪೋಷಕತ್ವ ಅಂತ ಬಂದಾಗ ತಂದೆ ತಾಯಿಯರಾದವರು ಸ್ಟ್ರಿಕ್ಟ್ ಆಗಿರಬೇಕು, ಹೆಚ್ಚು ಸಲಿಗೆಯನ್ನು ಬೆಳೆಸ್ಕೊಳ್ಬಾರ್ದು ಮಕ್ಕಳ ಜೊತೆಗೆ, ಅಥವಾ ಮಕ್ಕಳು ತಪ್ಪು ಮಾಡಿದಾಗ ಅವರಿಗೆ ಪನಿಷ್ಮೆಂಟ್ ಕೊಡಬೇಕು ಅನ್ನೋದನ್ನೆಲ್ಲ ನಾವು ಹಿಂದಿನಿಂದಲೂ ಅರ್ಥ ಮಾಡ್ಕೊಂಡು ಬಂದಿದ್ದೇವೆ. ಪನಿಷ್ಮೆಂಟು ಸಂಪೂರ್ಣವಾಗಿ ಕೆಟ್ಟದು ಅಲ್ಲ, ಆದರೆ ಪನಿಷ್ಮೆಂಟನ್ನು ನಾವು ಸರಿಯಾಗಿ ಕೊಡದೆ ಹೋದರೆ ಅದರಿಂದ ಅಪರಾಧವೂ ಆಗುತ್ತೆ. ಆದ್ದರಿಂದ ಈ ಪನಿಷ್ಮೆಂಟನ್ನು ಮಕ್ಕಳನ್ನು ದಂಡಿಸೋ ಕ್ರಮ ಹೇಗೆ, ಹೇಗೆ ದಂಡಿಸಬೇಕು ಮಕ್ಕಳನ್ನು ಅನ್ನೋದನ್ನು ನಾವು ಖಂಡಿತವಾಗಿಯೂ ಅರ್ಥ ಮಾಡ್ಕೊಳ್ಬೇಕು. ಈಗ ಮಕ್ಕಳನ್ನು ದಂಡಿಸೋದು ಸರಿಯಾ ತಪ್ಪಾ ಅನ್ನೋದು ಒಂದು ದೊಡ್ಡ ಚರ್ಚೆ. ದಂಡನೆ ಕೊಡೋದು ಅಥವಾ ಪನಿಷ್ಮೆಂಟ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟು ವಿಧವಾದ ಪನಿಷ್ಮೆಂಟನ್ನು ಕೊಡಬಹುದು, ಕೊಡಬೇಕಾ ಕೊಡಬಾರ್ದಾ ಇತ್ಯಾದಿಯಾದ ಹಲವಾರು ಪ್ರಶ್ನೆಗಳಿದೆ. ಈ ವಿಚಾರವಾಗಿ ಹಲವಾರು ಜನ ಚರ್ಚೆ ಮಾಡ್ತಲೇ ಬಂದಿದ್ದಾರೆ. ಇದರ ಬಗ್ಗೆ, ಇದರ ವಿರುದ್ಧ, ಇದರ ಪರವಾಗಿ ಹಲವಾರು ಜನ ಮಾತಾಡಿದ್ದು ಉಂಟು. ಪನಿಷ್ಮೆಂಟ್ ಕೊಡಬೇಕು ಅನ್ನೋದಾದರೆ ನಾವು ಯಾಕೆ ಕೊಡ್ತಾ ಇದ್ದೇವೆ ಅನ್ನೋದನ್ನು ಮಕ್ಕಳಿಗೆ ತಿಳಿ ಹೇಳಬೇಕು. ಆದ್ದರಿಂದ ಪನಿಷ್ಮೆಂಟ್ ಅನ್ನೋದಕ್ಕಿಂತ ಮನೋವಿಜ್ಞಾನದ ದೃಷ್ಟಿಯಲ್ಲಿ ಡಿಸಿಪ್ಲಿನ್ ಮಾಡೋದು ಮಕ್ಕಳನ್ನು ಬಹಳ ಮುಖ್ಯ. ಪನಿಷ್ಮೆಂಟ್ ಮಾತ್ರದಿಂದಲೇ ಏನನ್ನೂ ಸಾಧಿಸೋಕ್ಕೆ ಸಾಧ್ಯ ಇಲ್ಲ. ಕೇವಲ ಮಕ್ಕಳನ್ನು ದಂಡಿಸೋದ್ರಿಂದ ನಾವು ಖಂಡಿತ ಮಕ್ಕಳ ಬೆಳವಣಿಗೆಯನ್ನು ಅಥವಾ ಅವರ ಜೀವನದಲ್ಲಿ ಅಥವಾ ಅವರ ನಡವಳಿಕೆಯಲ್ಲಿ ವ್ಯತ್ಯಾಸವನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಪನಿಷ್ಮೆಂಟಿನ ಬದಲಾಗಿ ನಾವೆಲ್ಲ ಡಿಸಿಪ್ಲಿನ್ ಮಾರ್ಗದಲ್ಲಿ ಹೋಗಬೇಕು. ಶಿಸ್ತನ್ನು ಹೇಳ್ಕೊಡ್ಬೇಕು ಮಕ್ಕಳಿಗೆ. ಶಿಸ್ತಿನಿಂದ ನಾವು ಮಕ್ಕಳನ್ನು ಗೆಲ್ಲಲಿಕ್ಕೆ ಸಾಧ್ಯವೇ ಹೊರತು ಪನಿಷ್ಮೆಂಟಿಂದ ಮಕ್ಕಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಾವು ಪನಿಷ್ಮೆಂಟನ್ನು ಕೊಡಬೇಕಾಗತ್ತೆ. ಅದರಿಂದ ಅದು ಯಾವ ಸಂದರ್ಭ ಅಂತ ತಿಳ್ಕೊಳ್ಬೇಕು. ಎರಡನೇದು, ಯಾವ ರೀತಿಯ ಪನಿಷ್ಮೆಂಟ್ ಒಳ್ಳೆಯದು, ಯಾವ ರೀತಿಯ ಪನಿಷ್ಮೆಂಟ್ ಕೆಟ್ಟದು ಅನ್ನೋದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಮೊದಲನೇದಾಗಿ ಶಿಸ್ತು ಅಂದರೆ ಏನು, ಹೇಗೆ ನಾವು ಮಕ್ಕಳಲ್ಲಿ ಶಿಸ್ತನ್ನು ತಂದುಕೊಡೋದು ಅನ್ನೋದು ಮುಖ್ಯವಾದ ವಿಚಾರ. ಮೊದಲನೇದು ಶಿಸ್ತು ಅಂತಂದ್ರೆ ಮಕ್ಕಳಿಗೆ ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿ ಹೇಳಬೇಕು. ಉದಾಹರಣೆಗೆ, ನಮ್ಮ ಮನೆಯಲ್ಲಿ ಇಂಥ ವಿಚಾರಗಳನ್ನು ನಾವು ಸಹಿಸೋದಿಲ್ಲ, ಇಂಥ ವಿಚಾರಗಳು ನಮಗೆ ತೊಂದರೆ ಇಲ್ಲ ಅನ್ನೋದನ್ನ ಮಕ್ಕಳಿಗೆ ಮೊದಲೇ ಸ್ಪಷ್ಟವಾಗಿ ತಿಳಿ ಹೇಳಿರಬೇಕು. ಮತ್ತು ಇಂಥ ವಿಚಾರಗಳನ್ನು ಮಾಡೋದ್ರಿಂದ ನಾವು ನಿನಗೆ ಕಾನ್ಸಿಕ್ವೆನ್ಸ್ ಇದೆ, ಇದಕ್ಕೆ ತೊಂದರೆಗೆ ಒಳಗಾಗ್ತೀಯ ನೀನು ಅನ್ನೋದನ್ನು ಕೂಡ ನಾವು ತಿಳಿಸಿ ಹೇಳಿರಬೇಕು. ಉದಾಹರಣೆಗೆ, ನಮ್ಮ ಮನೆಯಲ್ಲಿ ಯಾರೂ ಸ್ಮೋಕ್ ಮಾಡೋದಾಗ್ಲಿ ಆಲ್ಕೋಹಾಲ್ ತಗೊಳ್ಳೋದಾಗ್ಲಿ ನಾವು ಒಪ್ಕೊಳ್ಳೋದಿಲ್ಲ ಅನ್ನೋದು ಮನೆಯ ನಿಯಮ ಅಂತಾಗಿದ್ರೆ ಅದನ್ನು ಮಕ್ಕಳಿಗೆ ತಿಳಿಸಿ ಹೇಳಬೇಕು. ನೋಡು, ಈಗ ನೀನು 15 ವರ್ಷನೋ 16 ವರ್ಷನೋ ಇದೆಯಾ, ಇನ್ನು ಸ್ವಲ್ಪ ದಿವಸದಲ್ಲಿ ನೀನು ಕಾಲೇಜ್ಗೆಲ್ಲ ಹೋಗಬಹುದು, ಆದರೆ ನಮ್ಮ ಮನೆಯಲ್ಲಿ ಯಾರೂ ಕೂಡ ಸ್ಮೋಕ್ ಮಾಡೋ ಹಾಗಿಲ್ಲ, ನಮ್ಮನೇಲಿ ಯಾರೂ ಆಲ್ಕೋಹಾಲ್ ತಗೊಳ್ಳೋ ಹಾಗಿಲ್ಲ ಅಂತ ಹೇಳಿ ನಾವು ಮೊದಲೇ ಅವರಿಗೆ ತಿಳಿಸಿ ಹೇಳಿದರೆ ಆಗ ಅವರಿಗೆ ಆ ಪ್ರಜ್ಞೆ ಎಚ್ಚರವಾಗಿರುತ್ತೆ. ಓ, ಇದು ಮಾಡಿದ್ರೆ ನನ್ನ ತಂದೆ ತಾಯಿ ಇಷ್ಟ ಆಗೋದಿಲ್ಲ, ಇದು ಮಾಡಿದ್ರೆ ನಾನು ಶಿಸ್ತಿನಿಂದ ಆಚೆ ಬಂದ ಹಾಗಾಗತ್ತೆ ಅಂತ ಹೇಳಿ ಮಕ್ಕಳು ಆದಷ್ಟು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ನಾವು ಪನಿಷ್ಮೆಂಟ್ ಕೊಡಲಿಕ್ಕೆ ಶುರು ಮಾಡಿದ್ರೆ ಮಕ್ಕಳ ಮನಸ್ಸಿಗೆ ಒಂದು ರೀತಿಯ ರೋಸಿ ಹೋಗುವ ಸನ್ನಿವೇಶ ಬರುತ್ತೆ. ಏ, ಪನಿಷ್ಮೆಂಟ್ ತಾನೇ, ಒಂದು ಸ್ವಲ್ಪ ಬೈತಾರೆ, ಬೈಲಿ ಬಿಡು, ತೊಂದರೆ ಇಲ್ಲ, ಎಷ್ಟು ಮಹಾ ಬೈತಾರೆ, ನಾನು ನನ್ನ ಕೆಲಸ ಮಾಡ್ತೇನೆ ಅಂತ ಮೊಂಡು ಹಿಡಿಯುವ ದಾರಿಗೆ ಹೋಗ್ಬಿಡ್ತಾರೆ ಮಕ್ಕಳು. ಹಾಗಾಗಿ ಪನಿಷ್ಮೆಂಟ್ ಕೊಡೋದಾದ್ರೆ ನಾವು ಮೊದಲನೇದಾಗಿಯೇ ಮಕ್ಕಳಿಗೆ ಅದನ್ನು ತಿಳಿಸಿ ಹೇಳಿರ್ಬೇಕು, ಯಾಕೆ ಈ ವಿಚಾರಕ್ಕೆ ನಾವು ನಿನ್ನನ್ನು ದಂಡನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಸೊ ದಂಡನೆಗೂ ಮುಖ್ಯವಾಗಿ ಮೂಲವಾಗಿ ಬೇಕಾಗಿರುವಂಥದ್ದು ಡಿಸಿಪ್ಲಿನ್, ಶಿಸ್ತು. ಯಾವಾಗ ನಾವು ಶಿಸ್ತಿನಿಂದ ಇದನ್ನು ನಾವು ಮಕ್ಕಳಿಗೆ ತಿಳಿ ಹೇಳಿರ್ತೇವೆ, ಆಗ ಅವರು ಅದನ್ನು ಎಷ್ಟರ ಮಟ್ಟಿಗೆ ಮಾಡಬಹುದು, ಎಷ್ಟರ ಮಟ್ಟಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ವಿಚಾರವನ್ನು ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ. ಇನ್ನು ಎಂಥ ಪನಿಷ್ಮೆಂಟ್ ಕೊಡಬೇಕು, ಯಾವ್ಯಾವ ಶಿಕ್ಷೆಗೆ ಯಾವ್ಯಾವ ಅಪರಾಧ ಅಂತ ನಾವು ಪಟ್ಟಿ ಮಾಡ್ತಾ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಇದು ಕಾನೂನಲ್ಲ, ಅಥವಾ ಇಲ್ಲಿ ಯಾರೋ ಒಬ್ಬ ನ್ಯಾಯಾಧೀಶರು ಕೂತ್ಕೊಂಡು ಇಂಥ ಅಪರಾಧಕ್ಕೆ ಇಂಥ ಶಿಕ್ಷೆ ಅಂತ ನಿಯಮ ಮಾಡ್ಲಿಕ್ಕಾಗೋದಿಲ್ಲ. ಆದರೆ ಯಾವ ಶಿಕ್ಷೆ ಕೊಡೋದ್ರಿಂದ ಮಕ್ಕಳ ಮನಸ್ಸಿನ ಮೇಲೆ, ದೇಹದ ಮೇಲೆ ಮತ್ತು ಮುಖ್ಯವಾಗಿ ಅವರ ಧೈರ್ಯದ ಮೇಲೆ ಏಟ್ ಕೊಡುತ್ತೆ ಅಂಥ ಶಿಕ್ಷೆಗಳನ್ನು ಕೊಡಬಾರದು, ಎಷ್ಟು ಮಾತ್ರಕ್ಕೂ ಕೊಡಬಾರ್ದು. ಒಂದು ಮಗುವಿನ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥದ್ದು, ಅಂದರೆ ಮಗುವನ್ನು ಚೆನ್ನಾಗಿ ಹೊಡೆದು ಮಾಡುವಂಥದ್ದಾಗಿರಬಹುದು, ಅಥವಾ ಇನ್ನೊಬ್ಬರ ಮುಂದೆ ಮಗುವನ್ನು ಅವಮಾನ ಮಾಡುವಂಥದ್ದಾಗಿರಬಹುದು. ಇಂಥ ವಿಚಾರಗಳನ್ನೆಲ್ಲ ಮಾಡ್ತಾ ಹೋದರೆ ಮಗುವಿನ ಧೈರ್ಯ ಪೂರ್ತಿಯಾಗಿ ಕಡಿಮೆ ಆಗಿ ಮತ್ತೆಂದೂ ಜೀವನದಲ್ಲಿ ಆಚೆ ಬಂದು ಸ್ವತಂತ್ರವಾಗಿ ಧೈರ್ಯವಾಗಿ ನಿಂತ್ಕೊಳ್ಳದೆ ಇರುವಂಥ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ಎಷ್ಟು ಮಾತ್ರಕ್ಕೂ ಮಗುವಿಗೆ ಅವಮಾನ ಆಗುವಂಥ ಅಥವಾ ದೇಹಕ್ಕೆ ಮನಸ್ಸಿಗೆ ನೋವಾಗುವಂಥ ಪನಿಷ್ಮೆಂಟನ್ನು ಕೊಡಬಾರ್ದು. ಹಾಗಾದ್ರೆ ಏನು ಪನಿಷ್ಮೆಂಟ್ ಕೊಡಬೇಕು ಅಂತಂದರೆ, ಸೈಕಾಲಜಿ ಭಾಷೆನಲ್ಲಿ ಅದನ್ನು ಪಾಸಿಟಿವ್ ಪನಿಷ್ಮೆಂಟ್ ಅಂತ ಕರೀತಾರೆ. ಪಾಸಿಟಿವ್ ಪನಿಷ್ಮೆಂಟ್ ಅಂತಂದರೆ, ಉದಾಹರಣೆಗೆ ಯಾವುದೋ ಒಂದು ಇಷ್ಟವಾದ ವಸ್ತು ಇರುತ್ತೆ ಮಗುವಿಗೆ, ಒಂದು ಆಟ ಸಾಮಾನು ಅಥವಾ ಐಸ್ ಕ್ರೀಮು, ಚಾಕ್ಲೇಟು ಇಂಥವು. ನೀನು ಈ ತಪ್ಪು ಮಾಡಿರೋದ್ರಿಂದ ಇದನ್ನು ನಾನು ನಿನಗೆ ಕೊಡೋದಿಲ್ಲ, ನಿನಗೆ ಚಾಕ್ಲೇಟ್ ಕೊಡೋದಿಲ್ಲ, ನಿನಗೆ ಐಸ್ ಕ್ರೀಮ್ ಕೊಡೋದಿಲ್ಲ, ಈ ರೀತಿಯಾಗಿ. ಅಥವಾ ಸ್ವಲ್ಪ ವಯಸ್ಕ ಮಕ್ಕಳಿದ್ರೆ, ಅಂದರೆ ಹದಿಹರೆಯ ವಯಸ್ಸಿನ ಅಡಾಲಸೆಂಟ್ ಮಕ್ಕಳಿದ್ರೆ ಅಂಥವರಿಗೆ, ನೋಡು ನೀನು ಈ ತಪ್ಪು ಮಾಡಿರೋದ್ರಿಂದ ನಾನು ನಿನಗೆ ಪಾಕೆಟ್ ಮನಿ ಕೊಡೋದಿಲ್ಲ, ಅಥವಾ ನಿನ್ನ ಮೊಬೈಲ್ಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಮೊಬೈಲ್ ಕರೆನ್ಸಿ ಹಾಕ್ಸೋದಾಗ್ಲಿ ಅಥವಾ ಇತ್ಯಾದಿಗಳನ್ನು ಮಾಡೋದಿಲ್ಲ. ಈ ರೀತಿಯಾಗಿ ಅವರಿಗೆ ಯಾವುದು ಅನುಕೂಲವಾಗಿದೆ ಅದನ್ನು ಹಿಂಪಡೆಯುವಂಥ ಕೆಲಸ, ಅಥವಾ ಅವರಿಗೆ ನಾವೇನು ಸವಲತ್ತನ್ನು ಕೊಟ್ಟಿದ್ದೇವೆ ಆ ಸವಲತ್ತನ್ನು ಹಿಂಪಡೆಯುವಂಥ ಒಂದು ದಂಡನೆಗಳನ್ನು ನಾವು ಕೊಡಬಹುದು. ಈ ರೀತಿ ಪಾಸಿಟಿವ್ ಪನಿಷ್ಮೆಂಟ್ ಕೊಟ್ಟು ಮತ್ತು ಮುಖ್ಯವಾಗಿ ಯಾವುದೇ ಪನಿಷ್ಮೆಂಟ್ ಕೊಟ್ಟರೂ ನಾವು ಯಾಕೆ ಇದನ್ನು ಮಾಡ್ತಾ ಇದ್ದೇವೆ ಅನ್ನೋದನ್ನು ಅವರಿಗೆ ತಿಳಿಸಿ ಹೇಳಬೇಕು. ನೀನು ಈ ರೀತಿಯ ತಪ್ಪು ಮಾಡಿದ್ರಿಂದ ನಿನಗೆ ಈ ರೀತಿಯ ಒಂದು ಕಾನ್ಸಿಕ್ವೆನ್ಸ್ ಆಗಿದೆ, ಹಾಗಾಗಿ ಎಚ್ಚರಿಕೆಯಿಂದ ಇರು, ಮುಂದಿನ ಸಲ ಈ ರೀತಿ ಮಾಡಬೇಡ ಅನ್ನೋದನ್ನು ನಾವು ಮಕ್ಕಳಿಗೆ ತಿಳಿಸಿ ಹೇಳಿದ ಹಾಗಾಗತ್ತೆ. ಹೀಗೆ ನಾವು ಮಕ್ಕಳನ್ನ ತಿದ್ದಬೇಕಾಗಿದ್ರೆ, ಮಕ್ಕಳು ತಪ್ಪು ಮಾಡಿದಾಗ ತಿದ್ದಬೇಕಾಗಿದ್ರೆ ಮುಖ್ಯವಾಗಿ ಮಾಡಬೇಕಾಗಿರೋದು ದಂಡನೆ ಅಲ್ಲ, ಪನಿಷ್ಮೆಂಟ್ ಅಲ್ಲ, ಅವರಿಗೆ ಶಿಸ್ತನ್ನು ಹೇಳ್ಕೊಡ್ಬೇಕು. ನಾವು ಯಾವಾಗ ಅವರಿಗೆ ಶಿಸ್ತನ್ನು ಹೇಳ್ಕೊಡ್ತೇವೆ, ಡಿಸಿಪ್ಲಿನನ್ನು ಹೇಳ್ಕೊಡ್ತೇವೆ, ಆಗ ಮಕ್ಕಳು ತಮ್ಮಷ್ಟಕ್ಕೆ ಅದನ್ನು ಪಾಲಿಸ್ತಾ ಬರ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಆ ಶಿಸ್ತನ್ನು ಪಾಲಿಸ್ಲಿಕ್ಕೆ ಆಗದೆ ಹೋಗಬಹುದು. ಅಂಥ ಸಮಯದಲ್ಲಿ ಮಕ್ಕಳನ್ನು ಕೂಡಿಸಿ ಅವರಿಗೆ ಅರ್ಥ ಮಾಡಿಸಿ, ನೋಡು ಈ ರೀತಿ ನೀನು ತಪ್ಪನ್ನು ಮಾಡಿದ್ಯಾ, ಇದು ನಾವು ಯಾರು ಒಪ್ಪುವಂಥದ್ದಲ್ಲ, ಆದ್ರಿಂದ ನಿನಗೆ ಈ ರೀತಿಯ ಒಂದು ದಂಡನೆಯನ್ನ, ನಿನ್ಗಿಷ್ಟ ಆಗಿರುವಂಥ ವಸ್ತುವನ್ನು ತಗೊಳ್ತಾ ಇದ್ದೀನಿ ಅಥವಾ ನಿನ್ಗಿರೋ ಸವಲತ್ತನ್ನು ವಾಪಸ್ ಪಡಿತಾ ಇದ್ದೀನಿ ಅಂತ ಹೇಳಿ ನಾವು ಅವ್ರ ಮಕ್ಕಳಿಗೆ ತಿಳಿಸಿ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಅವರ ಧೈರ್ಯಕ್ಕೆ, ಅವರ ಆತ್ಮಗೌರವಕ್ಕೆ ತೊಂದರೆ ಬರೋದಿಲ್ಲ ಮತ್ತು ಅವರಿಗೇನು ತಪ್ಪು ಮಾಡಿದ್ದೇವೆ ಅನ್ನೋದರ ಅರಿವು ಕೂಡ ಆಗತ್ತೆ. ಯಾವಾಗ ಅವರಿಗೆ ತಮ್ಮ ತಪ್ಪಿನ ಅರಿವು ಆಗುತ್ತೆ, ಆಗ ಸಹಜವಾಗಿ ಅವರ ತಪ್ಪು ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ಪಾಸಿಟಿವ್ ಪೇರೆಂಟಿಂಗಿನ ಮುಖ್ಯವಾದ ಅಂಶ ಮಕ್ಕಳನ್ನ ಶಿಸ್ತುಬದ್ಧವಾಗಿ ಜೀವನ ನಡೆಸೋದು. ಶಿಸ್ತನ್ನು ಕಲಿಸ್ಬೇಕಾಗಿದ್ರೆ ನಾವು ಪಾಸಿಟಿವ್ ಪನಿಷ್ಮೆಂಟನ್ನು, ಸಹಜವಾದ ಮಕ್ಕಳಿಗೆ ತೊಂದರೆ ಆಗದಂತಹ ಪನಿಷ್ಮೆಂಟನ್ನು ಕೊಟ್ಟು ಅವರನ್ನು ದಾರಿಗೆ ತರಲಿಕ್ಕೆ ಅನುಕೂಲ ಆಗುತ್ತೆ. ಹೀಗೆ ಪಾಸಿಟಿವ್ ಜೀವನವನ್ನು ನಡೆಸ್ಬೋದು.